ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Kannada Crick Information. ಸ್ನೇಹಿತರೆ, ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಸ್ನೇಹಿತರೆ ನೋಡಿ, ಇವತ್ತು ಏನು ಒಂದು ಆರೋಪ ಬಂದಿದೆ ಅಂದರೆ, ನಿಮ್ಮೆಲ್ಲರಿಗೂ ಕೂಡ ಕರ್ನಾಟಕದ ಪ್ಲೇಯರ್ KC Kariyappa ಅವರು ಗೊತ್ತಿರಬಹುದು. ಯಾರಿಗೆ ಗೊತ್ತಿಲ್ಲ ಹೇಳಿ? ಈ ಹಿಂದೆ KKRಗೆ ಬರೋಬ್ಬರಿ 4.4 ಕೋಟಿಗೆ ಸೇಲಾಗಿದ್ದರು. ಅಂತಹ ಕಾರಿಯಪ್ಪ ಅವರ ಮೇಲೆ ಅವರ ಮಾಜಿ ಪ್ರೇಯಸಿ ದಿಶಾ ಅನ್ನೋ ಒಬ್ಬಳು ಹುಡುಗಿ ಅವ್ರ ಮೇಲೆ ಆರೋಪವನ್ನು ಮಾಡಿದ್ದಾಳೆ. ಏನಂತ ಅಂದರೆ, ಕಾರಿಯಪ್ಪ ನನಗೆ ಮೋಸ ಮಾಡಿದ್ದಾನೆ, ಕಾರಿಯಪ್ಪ ನನಗೆ ಪ್ರೀತಿಸಿ ಕೈ ಕೊಟ್ಟಿದ್ದಾನೆ, ಪ್ರೀತಿಸಿ ಬಿಟ್ಟು ಪ್ರೆಗ್ನೆಂಟ್ ಮಾಡಿಬಿಟ್ಟು ಬಲವಂತವಾಗಿ ಅಬಾರ್ಷನ್ ಮಾಡಿಸಿದ್ದಾನೆ ಅನ್ನೋ ಮಾತನ್ನು, ಆರೋಪವನ್ನು ಆಕೆ ಹೇಳ್ತಾ ಇದ್ದಾಳೆ. ಇದು ಎಷ್ಟರ ಮಟ್ಟಿಗೆ ಸರಿಯೋ ತಪ್ಪೋ ಗೊತ್ತಿಲ್ಲ ಸ್ನೇಹಿತರೆ. ಈ ಒಂದು ವಿಷಯದ ಬಗ್ಗೆ ಕಾರಿಯಪ್ಪ ಅವ್ರನ್ನ ಮಾತಾಡಿಸಿದಾಗ ಕಾರಿಯಪ್ಪ ಅವರು ಹೇಳ್ತಾರೆ, ನೋಡಿ ಸರ್, ನಾನು ಆಕೆಯನ್ನು ಪ್ರೀತಿಸ್ತಿದ್ದಂತೂ ನಿಜ, ಆದರೆ ಆಕೆಗೆ ಈ ಮುಂಚೆನೇ ಒಬ್ಬ ಈ ಮುಸ್ಲಿಮವನ ಜೊತೆ ಮದುವೆ ಆಗಿತ್ತು. ಆತ ಅವಳನ್ನು ನಮ್ಮ ಧರ್ಮಕ್ಕೆ ಕನ್ವರ್ಟ್ ಆಗು ಕನ್ವರ್ಟ್ ಆಗು ಅಂದಾಗ ಅವನನ್ನು ಬಿಟ್ಟು ನನ್ನ ಹತ್ರ ಪ್ರೀತಿ ಶುರು ಮಾಡಿದ್ದಾಳೆ. ಶುರು ಮಾಡಿದ ಮೇಲೆ ಅವಳು ಡ್ರಗ್ ಅಡಿಕ್ಟ್ ಇದ್ದಾಳೆ, ಡ್ರಗ್ಗನ್ನು ಸೇವನೆ ಮಾಡ್ತಾ ಇದ್ಲು, ಆಲ್ಕೋಹಾಲನ್ನು ಸೇವನೆ ಮಾಡ್ತಾ ಇದ್ಲು, ಎಲ್ಲ ರೀತಿಯಾದಂಥ ದುಶ್ಚಟಗಳು ಆಕೆಗೆ ಇತ್ತು ಅನ್ನೋ ಆರೋಪವನ್ನು ಮಾಡಿದ್ದಾರೆ KC Kariyappa. ಮತ್ತು KC Kariyappa ಅದಲ್ದಿರ ಆಕೆಗೆ ದುಶ್ಚಟಗಳು ಇದ್ವು ಅನ್ನೋದಕ್ಕೆ ತುಂಬ ವಿಡಿಯೋಗಳನ್ನ ರಿಲೀಸ್ ಮಾಡಿದ್ದಾರೆ. ಅವರು ಯಾಕೆ ವಿಡಿಯೋಗಳು ಮಾಡಿಟ್ಕೊಂಡಿದ್ರೋ ಗೊತ್ತಿಲ್ಲ. ಮುಂದೊಂದಿನ ಏನಾದರೂ ಪ್ರಾಬ್ಲಮ್ ಆದರೆ ಇಂಥವೆಲ್ಲ ಬೇಕಾಗ್ತವೆ ಅಂತ ಮಾಡ್ಕೊಂಡಿಟ್ಕೊಂಡಿದ್ರೋ ಏನೋ ಗೊತ್ತಿಲ್ಲ. ವಿಡಿಯೋವನ್ನು ಮಾಡಿಟ್ಕೊಂಡು ಅವರಿಗೆ ತೋರಿಸ್ತಾ ಇದ್ದಾರೆ ನ್ಯೂಸ್ ಚಾನಲ್ ಅವ್ರಿಗೆ, ನೋಡಿ ಸರ್, ಈಕೆಗೆ ಡ್ರಗ್ ಅಡಿಕ್ಟ್ ಇತ್ತು, ಅದರಿಂದ ನಾನು ಬಿಟ್ಟಿದ್ದೀನಿ, ಮತ್ತು ಈಕೆಗೆ ಡ್ರಗ್ ಅಡಿಕ್ಟ್ ಇದ್ರಿದ್ರಿಂದ ನನ್ನ ಕೆರಿಯರ್ಗೆ ತುಂಬಾ ಪೆಟ್ಟು ಬೀಳುತ್ತೆ ಅನ್ನೋ ಮಾತನ್ನು ಕೂಡ ಕರಿಯಪ್ಪ ಹೇಳ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಅದಂತೂ ನಿಜನೇ. KC Kariyappa ಅವರು ಡ್ರಗ್ ಅಡಿಕ್ಟ್ ಇರುವ ಈ ಹುಡುಗಿಯನ್ನು ಮದುವೆ ಆದರೆ ಅವರ ಕ್ರಿಕೆಟ್ ಕೆರಿಯರ್ಗೆ ಪೆಟ್ಟು ಬೀಳೋದಂತೂ ಪಕ್ಕಾ, ಮತ್ತು ಈಗಾಗಲೇ ಬಿದ್ದಿದೆ. ನೋಡಿ, KC Kariyappa ಅವರು ಮೊದಮೊದಲು KKRಗೆ ಆಡಿದರು, ಆಮೇಲೆ ಪಂಜಾಬ್ ಕಡೆ ಹೋದರು, ಮತ್ತು ರಾಜಸ್ಥಾನ ಅವರು ತಗೊಂಡ್ರು. ಈ ಬಾರಿ ಯಾರೂ ಕೂಡ ಅವ್ರನ್ನ ಬೈ ಕೂಡ ಮಾಡಿಲ್ಲ. ಇದಕ್ಕೆಲ್ಲ ಕಾರಣ ಇದೆ ಅನ್ನೋ ಒಂದು ಆರೋಪವನ್ನು ಕೂಡ KC Kariyappa ಅವರು ಮಾಡಿದ್ದಾರೆ. KC Kariyappa ಅವರು ಬಾಗಲಗುಂಟೆ ಪೊಲೀಸ್ ಸ್ಟೇಷನ್ನಲ್ಲಿ FIR ಅನ್ನು ದಾಖಲು ಮಾಡಿದ್ದಾರೆ.
ಆಕೆನೂ ಕೂಡ ಕೌಂಟರ್ FIR ಬೇರೆ ಒಂದು ಸ್ಟೇಷನ್ನಲ್ಲಿ ದಾಖಲು ಮಾಡಿದ್ದಾರೆ. ಆದರೆ ಕ್ರಿಕೆಟಿಗನೊಬ್ಬನ ಈ ಪ್ರೇಮ್ ಕಹಾನಿ ಬೀದಿಗೆ ಬಿದ್ದಿದ್ದಂತೂ ದುರಂತ ಸ್ನೇಹಿತರೆ. ಹೆಸರನ್ನ ಮಾಡಲಿಕ್ಕೆ ವರ್ಷಗಳೇ ಬೇಕು, ಹೆಸರನ್ನ ಕೆಡಿಸ್ಕೊಳ್ಳಲಿಕ್ಕೆ ನಿಮಿಷಗಳೇ ಸಾಕು ಅಂತಾರಲ್ಲ, ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ KC Kariyappa ಅವರ ನ್ಯೂಸ್. ಅದು ಏನೇ ಆಗಲಿ, KC Kariyappa ಅವರಿಗೆ ಈ ಒಂದು ವಿವಾದದಿಂದ ಮುಕ್ತಿ ಸಿಗಲಿ. ಮುಕ್ತಿ ಸಿಕ್ಕಿ ಮೊದಲಿನ ಕರಿಯಪ್ಪ ಆಗಿ ಭಾರತ ತಂಡಕ್ಕೆ ಜಾಯಿನ್ ಆಗಲಿ. ನಮ್ಮ ಕನ್ನಡಿಗ ಕರಿಯಪ್ಪನಿಗೆ ಈ ರೀತಿಯಾದಂತಹ ಇದೆಲ್ಲ ಬೇಡ. ಮತ್ತು ಇನ್ನೂ ಏನೇನು ಆರೋಪ ಮಾಡ್ತಾ ಇದ್ದಾರೆ ಅಂದರೆ, ಹುಡುಗಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ಲು, ಅವಳು ಮಾಡೆಲ್ ಆಗಿದ್ಲು, ಮತ್ತು ಅದೇನೋ ತುಂಡು ತುಂಡು ಬಟ್ಟೆ ಎಲ್ಲ ಹಾಕೋತಾ ಇದ್ಲು. ತುಂಡು ತುಂಡು ಬಟ್ಟೆ ಹಾಕೊಳ್ಳೋದೆಲ್ಲ ಕಾಮನ್ನು ಈಗಿನ ಕಾಲದಲ್ಲಿ, ಅವರು ಕೂಡ ಅದನ್ನು ಅಕ್ಸೆಪ್ಟ್ ಮಾಡಿದ್ದಾರೆ. ಆದರೆ ಆಕೆ ಅವ್ರ ಮನೆ ಹತ್ರ ಹೋಗಿಬಿಟ್ಟು ಕೈ ಕುಯ್ಕೋತೀನಿ ನೀನು ನನ್ನ ಮದುವೆ ಆಗದಿದ್ರೆ, ಈ ರೀತಿ ಎಲ್ಲ ಬ್ಲಾಕ್ ಮೇಲ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ನೋಡಿ. ಈ ಸಮಾಜ ಅನ್ನೋದು ಹೆಣ್ಣು ಏನು ಹೇಳಿದ್ರು ಕೂಡ ಬೇಗ ನಂಬಿಬಿಡುತ್ತೆ, ಗಂಡು ಹೇಳಿದ್ದನ್ನು ಬೇಗ ನಂಬಲ್ಲ. ಯಾಕಪ್ಪ ಅಂತಂದರೆ ಅದೇನೋ ಹೆಣ್ಣು ತಪ್ಪು ಮಾಡಿದರೂ ಕೂಡ ಸಿಂಪತಿಯನ್ನು ತೋರಿಸ್ಬಿಡುತ್ತೆ ಸಮಾಜ. ಇದೇ ಮಾಡ್ತಾ ಇರೋ ಒಂದು ದೊಡ್ಡ ತಪ್ಪು ಸಮಾಜದ್ದು. ಏನೇ ಇರಲಿ ಸ್ನೇಹಿತರೆ, ಇವರಿಬ್ಬರ ಪ್ರೀತಿ ಮತ್ತೆ ಒಂದಾಗುತ್ತೋ ಬೇರ್ಪಡುತ್ತೋ, ಏನಾದರೂ ಒಂದು ತಾರ್ಕಿಕ ಅಂತ್ಯ ಕಾಣಲಿ. ಇವರು ಹೇಳ್ತಿರೋ ಪ್ರಕಾರ, ದಿಶಾ ಹೇಳ್ತಿರೋ ಪ್ರಕಾರ, ಆಕೆ ಹೇಳ್ತಿರೋದೆಲ್ಲ ಸರಿ ಅನ್ಲಿಕ್ಕೂ ಆಗಲ್ಲ, ಮತ್ತು ಕಾರಿಯಪ್ಪ ಹೇಳ್ತಿರೋ ಪ್ರಕಾರ ಇವ್ರು ಹೇಳ್ತಿರೋದೆಲ್ಲ ಸರಿ ಅನ್ಲಿಕ್ಕೂ ಆಗಲ್ಲ. ಸಾಕ್ಷಿ ಆಧಾರಗಳನ್ನ ನೋಡಬೇಕಾಗುತ್ತೆ. ಅದು ನ್ಯಾಯಾಲಯ ಅದನ್ನು ತನಿಖೆ ಮಾಡಿ ಒಂದು ಇದಕ್ಕೆ ಬರಲಿ, ಒಂದು ತೀರ್ಮಾನಕ್ಕೆ ಬರಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ RCB.